ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Ammu's Vlogs. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವ್ಲಾಗ್ನ ನಾನು ಬೇಗ ಎದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಈ ರೀತಿ ಸಡನ್ನಾಗಿ ಊರ ಕಡೆ ಅಂದರೆ, ತುಂಬಾ ಕೆಲಸ ಇತ್ತು ಊರಲ್ಲಿ. ರಜೆ ಸಿಗದೆ ಇರೋ ಕಾರಣ ನಾವು ಆ ಕೆಲಸನ ಹಾಗೆ ಬಿಟ್ಬಿಟ್ಟಿದ್ವಿ. ತುಂಬ ದೂರ ಆಗುತ್ತೆ ಅಂತ ನಾವು ಪದೇ ಪದೇ ಹೋಗೋಕ್ಕೂ ಆಗೋದಿಲ್ಲ, ರಜೆ ಇರ್ತಾ ಇರಲಿಲ್ಲ. ಇವಾಗ 3 to 4 days ರಜೆ ಕೊಟ್ಟಿದ್ದಾರೆ ಫ್ಯಾಕ್ಟ್ರಿ ಕ್ಲೋಸ್ ಆಗಿರೋ ಕಾರಣ. ಹಾಗಾಗಿ ಊರ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಬೇಗ ಎದ್ಬಿಟ್ಟು ಹೊಸ್ತಿಲು ಪೂಜೆ ಮಾಡ್ಕೊಳ್ಳೋದು, ರೆಗ್ಯುಲರ್ ಕೆಲಸ, ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲನೂ ಬೇಗ ಬೇಗ ಮಾಡಿಕೊಂಡು ಸ್ವಲ್ಪ ಟಿಫನ್ ಏನಾದ್ರು ಮಾಡಿಕೊಂಡು ಹೋಗಬೇಕು ಅಂತ ಬೇಗ ಎದ್ದಿದ್ದೀನಿ. ಇವಾಗ ನಾನು ಮೊಸರನ್ನ ಜಾಸ್ತಿ ಇತ್ತು, ನೈಟು ಉಳಿದಿರೋದು, ಯಾರೂ ತಿಂದಿರಲಿಲ್ಲ. ಅದನ್ನು ಇನ್ನು 3 to 4 days ನಾವು ಊರಿಗೆ ಹೋದರೆ ಅದು ಬರೋಷ್ಟರಲ್ಲಿ ಹಾಳಾಗುತ್ತೆ ಅಂತ ನಾನು ಅದನ್ನು ತಲೆಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ರಾತ್ರಿ ಸ್ವಲ್ಪ ಮೆಂತ್ಯಕಾಳನ್ನ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ರುಬ್ಬಿ ಮೊಸರಿಗೆ ಸೇರಿಸ್ಕೊಂಡು ಈ ರೀತಿ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆಯಲ್ಲಿರೋ ಡ್ಯಾಂಡ್ರಫು ಕ್ಲಿಯರ್ ಆಗುತ್ತೆ. ತಲೆಯಲ್ಲಿ ತುಂಬ ಜಾಸ್ತಿ ಡ್ಯಾಂಡ್ರಫ್ ಇರೋರು ಇದನ್ನು ಹಚ್ಕೋಬೋದು. ಲಿಂಬುನ ಹಚ್ಕೊಳ್ಳೋದು ಅಷ್ಟೊಂದು ಸರಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ಲಿಂಬುನ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬೇಗ ಬಿಳಿ ಕೂದಲಾಗೋ ಚಾನ್ಸಸ್ ಇರುತ್ತೆ. ನಾನು ನೋಡಿರೋದ್ರಲ್ಲಿ ಆಗಿದೆ ಕೂಡ. ಹಾಗಾಗಿ ನಾನು ಲಿಂಬುನ ತಲೆಗೆ ಹಚ್ಕೊಳ್ಳೋಕೆ ಹೋಗೋದಿಲ್ಲ. ನಿಮ್ಮಿಷ್ಟ, ನೀವು ಹಚ್ಕೊಳ್ಳೋರಿದ್ದರೆ ಹಚ್ಕೊಳ್ಳಿ. ನಾನು ಮೊಸರನ್ನ ಈ ರೀತಿ ಹಚ್ಕೊಳ್ತಾ ಇರ್ತೀನಿ, ಯಾವಾಗಲಾದರೂ ಒಂದು ಸರಿ ಹಚ್ಕೋತೀನಿ, ಚೆನ್ನಾಗಿರುತ್ತೆ. ಆದರೆ ಜಾಸ್ತಿ ಹೊತ್ತು ಇದನ್ನು ತಲೆಯಲ್ಲಿ ಬಿಡೋಕ್ಕೆ ಹೋಗಬೇಡಿ. ಜಾಸ್ತಿ ನೀವು ತಲೆಯಲ್ಲಿ ಬಿಟ್ಟರೆ ಕೆಲವೊಬ್ಬರಿಗೆ ಶೀತ ಆಗೋ ಚಾನ್ಸಸ್ ಇರುತ್ತೆ, ಕೆಲವೊಬ್ಬರಿಗೆ ಆಗದೇ ಇರ್ಬೋದು. ಆದರೆ ಶೀತ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಜಾಸ್ತಿ ಹೊತ್ತು ಬಿಡೋದಕ್ಕೆ ಹೋಗಬೇಡಿ. ನೀವು ಮೆಹಂದಿನ ಯಾವ ರೀತಿ ಅಪ್ಲೈ ಮಾಡ್ಕೋತೀರೋ ಆ ರೀತಿ ಸ್ಕ್ಯಾಪ್ಗೆ ನೀಟಾಗಿ ಸ್ವಲ್ಪ ಕೂದಲನ್ನ ಸರಿಸಿ ಸರಿಸಿ ಸ್ವಲ್ಪ ನೀವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದು ಕೂದಲಿಗೆ ಒಳ್ಳೆಯ ಪೋಷಣೆನ ಕೊಡುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಯಾರಿಗೆ ದೇಹದಲ್ಲಿ ಜಾಸ್ತಿ ಉಷ್ಣತೆ ಆಗಿರುತ್ತೋ ಅವರಿಗೆ ದೇಹದಲ್ಲಿನ ಉಷ್ಣತೆ ಪ್ರಮಾಣನೂ ಇದು ಕಡಿಮೆ ಮಾಡುತ್ತೆ. ಆದರೆ ಏನು, ಜಾಸ್ತಿ ಹೊತ್ತು ಇದನ್ನು ಬಿಡೋದಕ್ಕೆ ಹೋಗಬೇಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಶೀತ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿಕೊಂಡು ಲಿಮಿಟಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಕೂದಲಂತೂ ತುಂಬಾ ಸ್ಮೂತಾಗಿ ನ್ಯಾಚುರಲ್ ಒಂದು ಸ್ಮೂತ್ನೆಸ್ನ ಇದು ಕೊಡುತ್ತೆ. ನೋಡಿ ಅಪ್ಲೈ ಮಾಡಿ, ಟ್ರೈ ಮಾಡಿ ಮನೇಲಿ. ನೀವು ಕೂಡ ಅಪ್ಲೈ ಮಾಡ್ಕೊಂಡು ನೋಡಿ, ಮನೇಲಿ ಒಳ್ಳೆ ರಿಸಲ್ಟ್ ಇದೆ. ನನಗೆ ಸಖತ್ ಡ್ಯಾಂಡ್ರಫ್ ಕೂಡ ಇತ್ತು, ನಾನು ನಿಮಗೆ ತೋರಿಸ್ತೀನಿ. ಒಂಚೂರು ಡ್ಯಾಂಡ್ರಫ್ ಅನ್ನೋದು ಉಳಿಯೋದೇ ಇಲ್ಲ. ನಾನು ಇದನ್ನ ವಾಶ್ ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ.
ನನ್ನ ಮಗಳಿಗೂ ಯಾಕೋ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಅಲ್ವಾ, ನಾನು ಇಲ್ಲಿ ಎಷ್ಟು ತೋರಿಸಿದ್ರು ಅದು ಯಾಕೋ ಕ್ಯೂರ್ ಆಗ್ತಾಯಿಲ್ಲ. ಅದು ಆಯಿತು, ಎಲ್ಲ ಆಯಿತು ಅಂತ ನಾವು ಊರ ಕಡೆ ಹೋಗ್ತಾ ಇದ್ದೀವಿ. ಕೆಲಸ ಜಾಸ್ತಿ ಇದೆ, ಮಾಡ್ಕೊಂಡು ಬರಬೇಕು ಅಂತ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಚೂರು Dandruff ಅನ್ನೋದು ಉಳ್ದೇ ಇಲ್ಲ ತಲೆಯಲ್ಲಿ. ಚೆನ್ನಾಗಿ ವರ್ಕ್ ಆಗುತ್ತೆ. ಡ್ಯಾಂಡ್ರಫ್ಗಂತೂ ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಕೂದಲು ಕೂಡ ಸಾಫ್ಟಾಗಿದೆ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆನ ಮಾಡಿಕೊಂಡೆ. ನಮ್ಮೂರು ಬಂದುಬಿಟ್ಟು 100 ಕಿಲೋಮೀಟ್ರ್ ಅದು ಇದೆ ಅಂತ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೆ. ನಾವು ಬೈಕ್ ಮೇಲೇ ಹೋಗೋದು, 100 ಕಿಲೋಮೀಟ್ರ್ ಇದ್ದರೂ ಕೂಡ. ಇವಾಗ ನಾನು ಟಿಫನ್ಗೆ ಎಗ್ ಆಮ್ಲೆಟ್ನ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಲೈಟಾಗಿ ರಾತ್ರಿ ಮಿಕ್ಕಿರೋ ಅನ್ನ ಇತ್ತು, ಅದನ್ನು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ನಾವು ಟಿಫನ್ನ ಮುಗಿಸ್ಕೊಂಡ್ವಿ. ಟಿಫನ್ನ ಮುಗಿಸ್ಕೊಂಡು ಪಾತ್ರೆನ ತೊಳ್ಕೊಂಡು, ಹಾಗೆ ಬಟ್ಟೆನ ತೊಳ್ಕೊಂಡು, ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಬಟ್ಟೆ ಎಲ್ಲ ಒಣಗಾದ್ಮೇಲೆ ಅದನ್ನು ಮಡಚಿ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಟು, ಕ್ಲೀನಾಗಿ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಿಬಿಟ್ಟು, ಇವಾಗ ನೀವು ಪಾತ್ರೆ ನೋಡ್ತಾ ಇರೋದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸ್ಟವ್ನ ಹಾಗೆ ಬಿಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಈ ರೀತಿಯಾಗಿ ಕ್ಲೀನ್ ಮಾಡಿಬಿಟ್ಟು ಬಿಟ್ಟು ಹೋಗ್ತೀವಿ. ನಾವು ಮನೇನ ಬಿಡಬೇಕಾದ್ರೆ ಸಾಯಂಕಾಲ 4 ಗಂಟೆ ಆಗಿತ್ತು. 100 ಕಿಲೋಮೀಟ್ರ್ ಅಂದರೆ ತುಂಬಾ ದೂರ ಆಗುತ್ತೆ. ಮಧ್ಯಾಹ್ನ ಟೈಮ್ ಹೋಗೋದು ಮಕ್ಕಳನ್ನ ಕರ್ಕೊಂಡು ಅಷ್ಟೊಂದು ಸೇಫ್ ಅಲ್ಲ, ತುಂಬಾ ಬಿಸಿಲಿರುತ್ತೆ. ನಾವಾದರೆ ನಡೆಯುತ್ತೆ ಯಾವಾಗಾದರೂ, ಆದರೆ ಮಕ್ಕಳನ್ನ ಕರ್ಕೊಂಡು ಸರಿಯಲ್ಲ ಅಂತ ಸಾಯಂಕಾಲ ನಾವು 4 ಗಂಟೆಗೆ ಹೋಗ್ತಾಯಿದ್ವಿ. ಹೋಗಬೇಕಾದ್ರೆ ಬೆಳವಡಿಯಿಂದ 10 ಕಿಲೋಮೀಟ್ರ್ ಮುಂದೆ ಹೋದರೆ ನಾವು ಮಲಪ್ರಭಾ ನದಿನ ದಾಟ್ಕೊಂಡು ಹೋಗಬೇಕಾಗತ್ತೆ. ಅಂದರೆ ಒಳಗಡೆ ಎಲ್ಲ ರಸ್ತೆ ಮೇಲೆ ಹೋಗಬೇಕಾಗತ್ತೆ. ನಿಮ್ಗೆ ತೋರಿಸ್ಬೇಕು ಅಂತ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೆ, ಬಟ್ ನದೀಲಿ ನೀರೇ ಇರಲಿಲ್ಲ. ನಾನು ಲಾಸ್ಟ್ ಟೈಮ್ ನೋಡಿದಾಗ ಫುಲ್ ತುಂಬಿತ್ತು ನದಿ, ಫುಲ್ ನೀರಂತೂ ಕೈಗೆ ಎಟ್ಕೋ ಹಾಗಿತ್ತು, ಆ ರೀತಿ ನದಿ ಫುಲ್ ತುಂಬಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ನಾನು ವಿಡಿಯೋ ಶೂಟ್ ಮಾಡಬೇಕಾದ್ರೆ ನದೀಲಿ ನೀರೇ ಇರಲಿಲ್ಲ. ಏನಪ್ಪ ನೀರೇ ಇಲ್ವಲ್ಲ ಅಂದ್ಕೊಂಡೆ. ನೋಡಿ, ಆದರೂ ನಿಮ್ಗೆ ತೋರಿಸ್ತೀನಿ. ತುಂಬಾ ದೊಡ್ಡದಾಗಿ ಸಖತ್ತಾಗಿ ಕಾಣುತ್ತೆ ನೀರಿದ್ರೆ, ಆದರೆ ಇವಾಗ ನೀರಿಲ್ಲ, ನನ್ನ ಬ್ಯಾಡ್ ಲಕ್ಕು. ಹಾಗೆ ಈ ದೇವಸ್ಥಾನ ಬಂದುಬಿಟ್ಟು ಕರಿಯಮ್ಮನ ದೇವಸ್ಥಾನ. ಇದು ಬೈಲಹೊಂಗಲ ತಾಲೂಕು ಹಾಗೆ ಯರಗಟ್ಟಿ ಮಿಡಲ್ ಇದು ಬರುತ್ತೆ. ಈ ದೇವಸ್ಥಾನ ನಮಗೆ ಸಿಗುತ್ತೆ. ಪವರ್ಫುಲ್, ತುಂಬಾ ಪವರ್ಫುಲ್ ದೇವಿ ಇವರು. ಬಸ್ನವ್ರು ಕೂಡ ಡೈಲಿ ರೆಗ್ಯುಲರ್ ಟ್ರಿಪ್ ಹೋಗಬೇಕಾದ್ರೆ ಫಸ್ಟ್ ಟ್ರಿಪ್ ಇಳಿದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡೇ ಹೋಗಬೇಕು. ಯಾರೇ ಆಗಲಿ ಈ ದೇವಸ್ಥಾನ ಮುಂದೆ ಇಳಿದ್ಬಿಟ್ಟು ನಮಸ್ಕಾರ ಮಾಡಿಕೊಂಡೇ ಹೋಗಬೇಕು. ನೀವು ಶ್ರದ್ಧೆ ಭಕ್ತಿಯಿಂದ ಏನನ್ನೇ ಬೇಡ್ಕೊಂಡ್ರಿ, ಏನನ್ನೇ ಕೇಳಿಕೊಂಡ್ರು ಆ ದೇವಿ ಕೊಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ, ಹುಸಿಯಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಪವರ್ಫುಲ್ ದೇವಿ ಇವರು. ನಾವು ಊರಿಗೆ ಹೋಗಬೇಕಾದ್ರೆ ಇಳಿದ್ಬಿಟ್ಟು, ಬೈಕ್ನಲ್ಲಾದರೆ ಇಳಿದ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟೆ ಹೋಗ್ತೀವಿ. ಹಾಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಫುಲ್ ಕತ್ತಲೆ ಆಗಿಬಿಟ್ಟಿತ್ತು. ಬರೋ ಅಷ್ಟರಲ್ಲಿ ಅಮ್ಮ ಅಡುಗೆನ ಮಾಡಿದರು. ಬರೋಷ್ಟೊತ್ತಿಗೆ ಸಾಂಬಾರನ್ನ ಕುದಿಸ್ತಾ ಇದ್ದರು. ಇದು ಸಾಂಬಾರು ಬಂದುಬಿಟ್ಟು ಪಾಲಕ್ ಸೊಪ್ಪನ್ನ ಹಾಕಿ, ಹಾಗೆ ಅದರಲ್ಲಿ ಸ್ವಲ್ಪ ನುಗ್ಗೆಕಾಯಿನ ಹಾಕಿಬಿಟ್ಟು ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ರು. ಬರೋಷ್ಟರಲ್ಲಿ ಘಮ್ ಅಂತ ಬಂದುಬಿಡ್ತು ವಾಸನೆ. ತುಂಬಾ ಸಖತ್ತಾಗಿರುತ್ತೆ ಬೇಳೆ ಸಾಂಬಾರು. ನುಗ್ಗೆಕಾಯಿ ಹಾಗೆ ಪಾಲಕ್ ಸೊಪ್ಪನ್ನ ಹಾಕಿ ನಮ್ಮಮ್ಮ ಮಾಡೋ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಎಷ್ಟೇ ಕೋಟಿ ರೂಪಾಯಿ ಕೊಟ್ಟು ಎಷ್ಟೇ 5 ಸ್ಟಾರ್ ಹೋಟೆಲ್ಗಳಲ್ಲಿ ಊಟ ಮಾಡಿದ್ರು ಕೂಡ ಅಮ್ಮನ ಕೈ ರುಚಿ ಮುಂದೆ ಎಲ್ಲನೂ ಝೀರೋನೇ. ಹಸ್ಕೊಂಡು ಬಂದಿದ್ವಿ, ಅನ್ನನೂ ಮಾಡ್ತಾಯಿದ್ದಾರೆ, ಹಾಗೆ ಊಟನೂ ರೆಡಿಯಾಗಿ ಕೊಟ್ಬಿಟ್ರು. ಹಾಗೆ ಫ್ರೆಶ್ ಅಪ್ ಆಗಿಬಿಟ್ಟು ಊಟನ ಮಾಡ್ಕೊಂಡ್ವಿ. ಹಸಿದ ಹೊಟ್ಟೆಗೆ ಒಂಥರ ಮುಷ್ಟಾನ್ನ ಭೋಜನ ಅನಿಸ್ಬಿಡ್ತು. ಊಟ ಮಾಡಿಕೊಂಡು ಹಾಗೆ ಹೊರಗಡೆ ಕೂತಿರ್ಬೇಕಾದ್ರೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನನ್ನ ಮಗ ಅಂತೂ ಸಖತ್ ಖುಷಿಯಾಗ್ಬಿಟ್ಟಿದ್ದಾನೆ. ಅಲ್ಲಿ ಊರಲ್ಲಿ ಮೇಲ್ಗಡೆ ಒಬ್ಬನೇ ಇದ್ದು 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 ಅವ್ನಿಗೆ ಸಖತ್ ಬೇಜಾರು ಹೊಡಿತಾ ಇತ್ತು. ಇಲ್ಲಿ ಬಂದ ತಕ್ಷಣ ಆಯಿತು, ಮಕ್ಕಳ ಜೊತೆ ಆಟ ಆಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ನನ್ನ ಮಗ ಹಾಗೆ ನನ್ನ ಮಗಳು ತುಂಬಾ ಖುಷಿ ಆಗಿಬಿಟ್ಟಿದ್ದಾರೆ. ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ಇಲ್ಲಿ ಎಲ್ಲರನ್ನೂ ಬಿಟ್ಟು ನಾವು ಅಲ್ಲಿ ಅಷ್ಟೊಂದು ದೂರ ಹೋಗಿ ಒಬ್ಬರೇ ಇರೋದು ತುಂಬಾ ಕಷ್ಟ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಾರಿ ತುಂಬಾ ನೆನಪಾಗುತ್ತೆ ಈ ಕ್ಷಣಗಳೆಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಇರಲೇಬೇಕಾಗುತ್ತೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.